ಸರ್ ನಮಸ್ತೆ, ನನ್ನ ಹೆಸರು ತಾಜ್ಪೀರ್ ಅಂತ, KRS ಪಕ್ಷದ ಸದಸ್ಯರು. ನಮ್ಮದೇನು ತುಮಕೂರು ನಗರದ ಇವತ್ತು ತಂಡ ಏನಿದೆ, ಇಲ್ಲಿ ಕುಣಿಗಲ್ ಅಂಡರ್ ಪಾಸ್ ಕೆಲಸ ನಡೀತಾ ಇತ್ತು. ಅದನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದು ನಮ್ಮ ತಂಡದಿಂದ. ಇಲ್ಲಿ ನೋಡಿದ್ರೆ ಯಾವುದೇ ಕೆಲಸ ಸರಿಯಾಗಿ ಮಾಡಿಲ್ಲ. ಏನು ಮಾಡಿಲ್ಲ ಅಂತ ಹೇಳಿದ್ರೆ, ಅರ್ಜೆಂಟಾಗಿ ಅವರು ರೋಡನ್ನು ಮಾತ್ರ ನಿರ್ಮಿಸಿ ಅವ್ರದ್ದೇನು ಕೆಲಸ ಇತ್ತು ಅಷ್ಟು ಮಾತ್ರ ಹೊರಟೋಗಿದ್ದಾರೆ. ಇಲ್ಲಿ ತಡೆಗೋಡೆ ಇತ್ತು, ಆ ಹಳೆ ತಡೆಗೋಡೆನೂ ಒಡೆದಾಕಿದ್ದಾರೆ. ಅದಕ್ಕೆ ಏನು ಕಟ್ಟು ಇಲ್ಲ, ಅದಕ್ಕೇನು ಕ್ರಮ ತಗೊಂಡಿಲ್ಲ. ಅದ್ರ ಬಗ್ಗೆ ಇಲ್ಲಿ ಸ್ಥಳೀಯರೆಲ್ಲ ಮಾತಾಡ್ತಾ ಇದ್ದಾರೆ. ನಾವು ಮನವಿ ಕೊಟ್ಟಿದ್ದೀವಿ, ಎಲ್ಲ ಹೇಳಿದ್ದೀವಿ, ಆದರೂ ಯಾರೂ ಇಲ್ಲಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಶಾಸಕರಿಗೂ ಮನವಿ ಕೊಟ್ಟಿದ್ದೀವಿ, ಆದರೂ ಅವರೂ ಏನು ಡಿಲೇ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳಿದ್ದು. ಈಗ ನಾವೇನು ಮನವಿ ಮಾಡ್ತಾ ಇದ್ದೀವಿ ಅಂದರೆ, ತುಮಕೂರು ಮಹಾನಗರ ಪಾಲಿಕೆ ಆದಂಥ ಅಶ್ವಿಜಾ ಮೇಡಮ್ ಅವರು, ನಮ್ಮ ಪಕ್ಷದ ವತಿಯಿಂದ ಪ್ರಾರ್ಥನೆ. ಇಲ್ಲ ಜನಗಳಿಗೆ ಮತ್ತು ಇಲ್ಲಿನ ಮಕ್ಕಳಿಗೆ ಭಾಳ ತೊಂದರೆ ಆಗ್ತಾ ಇದೆ. ರಾತ್ರಿಯಲ್ಲಿ ಕತ್ಲೆಯಲ್ಲಿ ಇಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಬಿಡೋಕ್ಕಾಗ್ತಾ ಇಲ್ಲ, ತಗೊಂಡೋಗೆಲ್ಲ ಊರಿಗೆ ಬಿಟ್ಟಿದ್ದಾರೆ. ಆ ಥರ ಸಮಸ್ಯೆ ಜಾಸ್ತಿ ಆಗಿದೆ. ನಮ್ಮ ತುಮಕೂರು ನಗರ KRS ಪಕ್ಷ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳೋದೇನೆಂದರೆ, ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಇಲ್ಲಿನ ಸ್ಥಳೀಯರಿಗೂ ವಾಸ ಮಾಡೋರಿಗೆಲ್ಲ ಒಂದು ತಡೆಗೋಡೆ ನಿರ್ಮಾಣ ಮಾಡಿ ಅವ್ರಿಗೆ ಒಂದು ಸೌಲಭ್ಯ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಈ ನಮ್ಮ ಮಾಧ್ಯಮದ ಮುಖಾಂತರ ನಿಮಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವಿ ನಮ್ಮ KRS ಪಕ್ಷದಿಂದ. ನಮಸ್ತೆ ಸರ್.
Thank you. ಇಷ್ಟೇ.